ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿನ್ಯಾಯಸುಧಾದಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಹರಿ. ಒಂದು ಭಯಾನಕವಾದ ಸನ್ನಿವೇಶ. ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಅಳತಾ ಇರುವ ಸಂದರ್ಭ, ಚಿಂತಾಜನಕವಾದ ಪರಿಸ್ಥಿತಿ. ಭೀಮಸೇನ ದೇವರು ಹೊರಗಿನಿಂದ ಕೇಳಿಸಿಕೊಳ್ತಾ ಇದ್ದಾರೆ. ಆ ಚಿಂತಾಜನಕವಾದ ಸ್ಥಿತಿಯನ್ನ ಕಂಡು ದಯಾಶೀಲರಾದ ಭೀಮಸೇನ ದೇವರು ಕುಂತಿಗೆ ಕೇಳಿಕೊಳ್ತಾರೆ, ಒಳಗೆ ಹೋಗಿ ನೋಡು, ಏನಿದು ಪರಿಸ್ಥಿತಿ, ಯಾಕೆ ಈ ತರಹದ ಆಕ್ರಂದನ ಕೇಳಿ ಬರ್ತಾ ಇದೆ ಅಂತ. ಎದ್ದು ಹೋಗಿ ನೋಡುವಷ್ಟು ಸೌಜನ್ಯ ಅಥವಾ ಉತ್ಸಾಹ ಇರಲಿಲ್ವೇ ಭೀಮಸೇನ ದೇವರಲ್ಲಿ? ಇಂತಹ ಧರ್ಮದ ಕಾರ್ಯ ಬಂದಾಗ ಪುಟುದೇಳುವಂತಹ ಭೀಮಸೇನ ದೇವರು, ಚೈತನ್ಯ ಮೂರ್ತಿ, ಉತ್ಸಾಹ ಮೂರ್ತಿ ಅಂತನಿಸಿಕೊಂಡಂತಹ ಮಹಾನುಭಾವರು, ಅಂತಹ ಭೀಮಸೇನ ದೇವರು ಈ ತರಹದ ಸಂದರ್ಭ ಬಂದಾಗ ತಾವೇ ಎದ್ದು ಹೋಗಿ ನೋಡಿ ಆ ಕಷ್ಟದ ಸ್ಥಿತಿಯನ್ನ ಸುಧಾರಿಸಬಹುದಾಗಿತ್ತಲ್ಲ ಎಂಬ ಪ್ರಶ್ನೆ ಬರಬಹುದು. ಆದರೆ ಭೀಮಸೇನ ದೇವರ ದೃಷ್ಟಿಯೇ ಬೇರೆ. ಸಮಗ್ರ ಪುರುಷ ಸಮಾಜಕ್ಕೇನೆ ಒಂದು ದೊಡ್ಡದಾದ ನೀತಿಯನ್ನ ತಿಳಿಸಿಕೊಡ್ತಾ ಇದ್ದಾರೆ ಭೀಮಸೇನ ದೇವರು. ಸ್ತ್ರೀ ಬಾಲ ಸಂಯುತ ಗೃಹೇ ಶಿಶುಲಾಲನಾದವು ಲಜ್ಜೇದಿತಿ ಸ್ಮ. ಚಿಕ್ಕ ಮಕ್ಕಳ ಧ್ವನಿ ಇದೆ, ಹೆಣ್ಣು ಮಕ್ಕಳ ಧ್ವನಿ ಇದೆ. ಮಕ್ಕಳು ಅಳತಾ ಇರುವಾಗ ತಾಯಂದಿರು ಹಾಲು ಕುಡಿಸುವುದು ಸಹಜವಾದ ಕ್ರಿಯೆ. ಆ ತರಹದ ಸಂದರ್ಭದೊಳಗೆ ಪರಪುರುಷರು ತಕ್ಷಣಕ್ಕೆ ಒಳಗೆ ಹೋದರೆ ಸ್ತ್ರೀಯರಿಗೆ ಲಜ್ಜೆ ಬರಬಹುದು. ಆ ತರಹದ ಒಂದು ಮುಜುಗರಕ್ಕೆ ಸ್ತ್ರೀಯರನ್ನ ಹಾಕುವುದು ಸರಿಯಲ್ಲ, ಇದು ಪುರುಷನ ಧರ್ಮವಲ್ಲ ಅನ್ನೋದನ್ನು ತಿಳಿಸಿಕೊಡೋದಕ್ಕೆ ಭೀಮಸೇನ ದೇವರು ಅಂತಹ ಭಾರೀ ಆಕ್ರಂದನ ಕೇಳಿ ಬರ್ತಾ ಇದ್ದದ್ದರಿಂದ ಕಷ್ಟದಿಂದ ಪ್ರಜೆಗಳ ರಕ್ಷಣೆ ಮಾಡುವ ತಮ್ಮ ರಾಜಧರ್ಮ ಒಂದು ಕಡೆಗೆ ಒತ್ತಡದಿಂದ ಪ್ರೇರಿಸಿದರೂ ಕೂಡ ಈ ಕಡೆಗೆ ಪುರುಷ ಧರ್ಮ ಅದನ್ನೂ ಬಿಡಬಾರದು ಅಂತನ್ನೋದನ್ನ ಪುರುಷರಿಗೆ ತಿಳಿಸಿಕೊಟ್ಟಂತಹ ಮಹಾನುಭಾವರು ಭೀಮಸೇನ ದೇವರು ಕುಂತಿಯನ್ನು ಕೊಟ್ಟು ಕಳಿಸ್ತಾರೆ ಒಳಗಡೆಗೆ. ಕುಂತಿ ಒಳಗೆ ಬಂದು ಪರಿಸ್ಥಿತಿಯನ್ನ ತಿಳಿದುಕೊಂಡು ಭೀಮಸೇನ ದೇವರಿಗೆ ತಿಳಿಸ್ತಾಳೆ. ಅಲ್ಲಿ ನಡೆದ ಸಂದರ್ಭ, ಬಕಾಸುರನಿಗೆ ಪ್ರತಿನಿತ್ಯದಲ್ಲಿ ಒಬ್ಬರನ್ನ ಕೊಡಬೇಕಾಗಿತ್ತು ತಿನ್ನೋದಕ್ಕೆ, ಒಬ್ಬ ನರನ ಆಹುತಿ, ಯಾವುದೋ ಒಂದು ಪ್ರಾಣಿಯನ್ನು ಕೊಡಬೇಕು, ಅರ್ಥಾತ್ ಮನುಷ್ಯನನ್ನು ಕೊಡಬೇಕು. ಈ ಊರು ಬಿಟ್ಟು ಹೋಗೋಣ ಅಂತ ಎಷ್ಟು ಹೇಳಿದ್ರೂ ನೀನು ಕೇಳಲಿಲ್ಲ, ಇದೇ ಊರೊಳಗಿರಬೇಕು ಅಂದಿ. ನೋಡಿ ಈಗ ಯಾರು ಸಾಯಲಿಕ್ಕೆ ಹೋಗ್ತಾರೆ, ಮನೆಗೆ ಒಬ್ಬರಂತ ನಿತ್ಯವೂ ಒಬ್ಬೊಬ್ಬರು ಕೊಡ್ತಾ ಹೋಗ್ತಾ ಇದ್ರು. ಇವತ್ತು ಯಾರು ಹೋಗಬೇಕು ಅಂತ ಸಮಸ್ಯೆ. ನನಗೋಸ್ಕರವಾಗಿ ನೀವಿದ್ದೀರಲ್ಲ, ಹಾಗಾದರೆ ನಾನೇ ಹೋಗ್ತೇನೆ ಅಂತ ಹೆಂಡತಿ ಅಂತಾಳೆ. ಸಣ್ಣ ಮಗು ಹೇಳುತ್ತದೆ, ಒಂದು ಹುಲ್ಲು ತೋರಿಸಿ, ಈ ಹುಲ್ಲಿನಿಂದ ನಾನು ಬಕಾಸುರನನ್ನು ಕೊಂದು ಬರ್ತೇನೆ, ನೀವ್ಯಾರೂ ಹೋಗಬೇಡಿ ಅಂತ ಆ ಹುಡುಗ ಹೇಳ್ತಾನೆ. ಏನೂ ತಿಳಿಯದೇ ಇದ್ದ ಮಗು ಅಂತ ಅದನ್ನು ಬಿಟ್ಟು ಬಿಡ್ತಾರೆ. ಆದರೆ ಸ್ವಲ್ಪ ವಯಸ್ಸು ಬಂದಂತಹ ಒಬ್ಬ ಕನ್ನಿಕೆ, ಕನ್ಯಾವಸ್ಥೆಯಲ್ಲಿರತಕ್ಕಂತಹ ಒಬ್ಬ ಸಣ್ಣ ಹೆಣ್ಣು ಮಗಳು ಎದ್ದು ನಿಂತಂತಾಳೆ, ನಾನು ಹೋಗ್ತೇನೆ. ಗಂಡು ಮಗು ಆದರೇನು, ನೀನಾದರೇನು, ಯಾರಾದರೂ ಅಷ್ಟೇ, ನೀವಿಬ್ಬರು ಸಣ್ಣ ಮಕ್ಕಳು, ನೀವು ಹೋಗುವುದು ಸರಿಯಲ್ಲ ಅಂತಂದಾಗ ಅವಳು ಉತ್ತರ ಕೊಡ್ತಾಳೆ. ಕನ್ಯಾ ಚೈನ ಮಹಮೇಮಿ ನ ಕನ್ಯಯರ್ಥ. ಅವಳಂತಾಳೆ, ನಾನು ಹೋಗ್ತೇನೆ, ನನ್ನಿಂದೇನು ಲಾಭ? ಅರ್ಥೋ ಹಿ ಕನ್ಯಾ ಪರಕೀಯ ಏವ. ನೀವು ಕೊನೆವರೆಗೂ ನನ್ನನ್ನು ಇಟ್ಟುಕೊಂಡು ಸಾಕುವವರಿದ್ದೀರಾ? ಇಲ್ಲ. ಇವತ್ತಿಲ್ಲ ನಾಳೆ ಮನೆ ಬಿಟ್ಟು ಹೊರಗೆ ಕಳಿಸುವವರೇ ಇದ್ದೀರಿ. ಹೊರಗೆ ಕಳಿಸುವುದಕ್ಕಾಗೇನೆ ನನ್ನನ್ನು ಪಡೆದದ್ದು ನೀವು. ಎಲ್ಲಿಯೋ ಒಂದು ಮನೆಗೆ ಕೊಟ್ಟು ಕಳಿಸ್ತೀರಿ. ಮನೆಗೆ ಹೋಗುವುದರ ಬದಲು ಮಸಣಕ್ಕೆ ಹೋಗ್ತೇನೆ, ನಿಮ್ಮ ಮನೆಯಿಂದ ಬಿಟ್ಟಂತೂ ಹೋಗುವುದು ಖರೆ ಅಲ್ಲ.
ನ ಕನ್ಯೆಯಾರ್ಥ, ನನ್ನಿಂದ ನಿಮಗೇನು ಪ್ರಯೋಜನ ಇದೆ ಹೇಳಿ? ಆ ಹುಡುಗ ಆದರೆ ನಿಮ್ಮ ಮನೆತನವನ್ನು ಮುಂದುವರಿಸಿಕೊಂಡು ಹೋಗ್ತಾನೆ, ನಿಮಗೊಂದು ಕೀರ್ತಿ ತರ್ತಾನೆ, ನಿಮಗೇನೋ ವಿಶೇಷವಾಗಿ ಇದ್ದಾಗ ಸೇವೆ ಮಾಡ್ತಾನೆ, ಸತ್ ಮೇಲೆ ನಿಮ್ಮ ಶ್ರಾದ್ದ ಮಾಡ್ತಾನೆ. ನಾನೇನೂ ಮಾಡ್ಲಿಕ್ಕಿಲ್ಲ, ಹಾಗಾದ್ರೆ ನಾನು ಯಾಕಿರಬೇಕು? ನ ಕನ್ಯೆಯಾರ್ಥ, ನಾನು ತಿರುಗಿ ಹೋಗ್ತೇನೆ, ನನ್ನನ್ನ ಮತ್ತೊಬ್ಬರ ಮನೆಗೆ ಕಳಿಸೋದಕ್ಕಿಂತಲೂ ನಾನು ಮಸಡಕ್ಕೆ ಹೋಗುವುದಕ್ಕೂ ಸಿದ್ಧ ಅಂತ ಆ ಹೆಣ್ಣು ಮಗಳು ಚಿಕ್ಕ ವಯಸ್ಸಿನ ಕನ್ನಿಕೆ ಮಾತಾಡ್ತಾಳೆ. ಅದನ್ನು ಕೇಳಿದ್ದೇ ತಡ ಆ ಬ್ರಾಹ್ಮಣನಲ್ಲಿ ಇರತಕ್ಕಂತಹ ಎಲ್ಲ ವಿಧವಾದ ಶಾಸ್ತ್ರದ ಜ್ಞಾನ ಜಾಗೃತವಾಗಿ ತಕ್ಷಣಕ್ಕೆ ಅದಕ್ಕೆ ಧಿಕ್ಕಾರವನ್ನು ಹೇಳ್ತಾನೆ. ಇತ್ಯುಕ್ತ ಆಹ ಧಿಗಿತಿ ಸ್ಮ ಸವಿಪ್ರವರ್ಯ, ಖಬರ್ದಾರಂದ. ಯಾವ ಭಾರತೀಯ ಸಂಸ್ಕೃತಿಯಲ್ಲಿ ಇಷ್ಟು ಅದ್ಭುತವಾಗಿರತಕ್ಕಂತಹ ಶಾಸ್ತ್ರದ, ಪುರಾಣದ, ಇತಿಹಾಸದ ಸಂಪ್ರದಾಯಗಳು ಎಲ್ಲವೂ ಇದ್ದಾಗ ಈ ಧೈರ್ಯದಿಂದ ನೀನು ಮಾತನಾಡಲಿಕ್ಕೆ ಕಲಿತಿದ್ದಿ. ನಕನ್ಯಯಾರ್ಥ ಅಂತನ್ನುವ ಮಾತು ಯಾವ ಶಾಸ್ತ್ರ ಹೇಳಿದೆ, ಯಾವ ಸಂಪ್ರದಾಯ ಹೇಳಿದೆ? ಕನ್ಯೋದಿತಾಬತ ಕುಲದ್ವಯ ತಾರಿಣೀತಿ, ಕನ್ಯೆಯಿಂದ ಏನೂ ಪ್ರಯೋಜನ ಇಲ್ಲ ಅಲ್ಲ, ಕನ್ಯೆಯಿಂದ ಎಲ್ಲರಿಗೂ ಪ್ರಯೋಜನ ಇದೆ. ಈ ಹುಡುಗ ತಾನು ತಾನು ಯಾವ ಕುಲದಲ್ಲಿ ಹುಟ್ಟಿದ್ದಾನೆ ಆ ಒಂದು ಕುಲವನ್ನ ಮಾತ್ರ ಉದ್ಧಾರ ಮಾಡುವ ಶಕ್ತಿ ಅವನಿಗಿದೆ. ತಾನು ಸರಿಯಾಗಿ ತನ್ನ ವರ್ಣಾಶ್ರಮಕ್ಕೆ ವಿಹಿತವಾದ ಸತ್ಕರ್ಮಗಳನ್ನ ಮಾಡಿ ತಾನು ಪ್ರಾಮಾಣಿಕನಾಗಿದ್ದು ಭಗವದ್ಭಕ್ತನಾಗಿ ಪರೋಪಕಾರವನ್ನು ಮಾಡತಕ್ಕಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಅಂತ ಅನಿಸಿಕೊಂಡ ಅಂದ್ರೆ ತಾನೂ ಉದ್ಧೃತನಾಗ್ತಾನೆ. ತನ್ನ ತಂದೆ, ಪಿತಾಮಹ, ಪ್ರಪಿತಾಮಹ ಕುಲದಲ್ಲಿ ಹುಟ್ಟಿದ ಎಲ್ಲರನ್ನೂ ಉದ್ಧಾರ ಮಾಡ್ತಾನೆ. ಆದರೆ ಕನ್ಯೆಗೆ ಇರತಕ್ಕಂತಹ ಸೌಭಾಗ್ಯ ಅಂದ್ರೆ ತಾನು ಒಂದು ಕುಲದ ಉದ್ಧಾರ ಮಾಡೋದಿಲ್ಲ, ಎರಡು ಕುಲಗಳ ಉದ್ಧಾರ ಮಾಡ್ತಾಳೆ. ತಾನು ಹುಟ್ಟಿದ ಕುಲ, ತಾನು ಯಾವ ಮನೆತನಕ್ಕೆ ಸೇರ್ತಾಳೋ ಆ ಕುಲ. ಕನ್ಯೋದಿತಾಬತ ಕುಲದ್ವಯತಾರಿಣೀತಿ ಜಾಯಾ ಸಖೇತಿ ವಚನಂ ಶ್ರುತಿಗಂ ಸುತಶ್ಚ ಆತ್ಮೈವ ತೇನ ನತು ಜೀವನ ಹೇತುತೋಹಂ ಧೀಪೂರ್ವಕಂ ರಶನಕೆ ಪ್ರತಿಪಾದಯಾಮಿ. ಅವನಂತಾನೆ ಕನ್ಯೋದಿತಾಬತ ಕುಲದ್ವಯತಾರಿಣೀತಿ, ಎರಡೂ ವಿಧವಾದ ಕುಲಗಳ ಉದ್ಧಾರವನ್ನು ಮಾಡಬೇಕು, ಕನ್ಯಾ ಮಾಡಬೇಕು. ತಾನು ಸರಿಯಾಗಿ ತನ್ನ ಧರ್ಮವನ್ನು ಪರಿಪಾಲನೆ ಮಾಡಿದರೆ, ತಾನು ಸಚ್ಚಾರಿತ್ರ ಸಂಪನ್ನಳಾದರೆ, ಉತ್ತಮವಾದ ನಡತೆ ಇದ್ದರೆ, ತನ್ನ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕಲಿಸಿ ಧರ್ಮದ ಪರಂಪರೆಯನ್ನು ಮುಂದುವರಿಸುವುದರೊಳಗೆ ತನ್ನ ದೊಡ್ಡದಾದ ಭಾಗವನ್ನ ತೆಗೆದುಕೊಂಡದ್ದೇ ಆದರೆ, ತಾನು ಯಾವ ಕುಲದಲ್ಲಿ ಹುಟ್ಟಿರ್ತಾಳೋ ಆ ಕುಲಕ್ಕೂ ಕೀರ್ತಿಯನ್ನು ತರ್ತಾಳೆ, ಆ ಕುಲದ ಉದ್ಧಾರವನ್ನು ಮಾಡ್ತಾಳೆ.
ಅಕಸ್ಮಾತ್ ತಾನೇನಾದರೂ ತಪ್ಪು ಕೆಲಸ ಮಾಡಿದರೆ ಕಲಂಕ ತರುವುದಕ್ಕೂ ಕಾರಣಳಾಗ್ತಾಳೆ. ಅದರಂತೆ ತಾನು ಯಾವ ಕುಲಕ್ಕೆ ಸೇರ್ತಾಳೆ ಅಂತಹ ಗಂಡನ ಕುಲಕ್ಕೂ ಕೂಡ ಉತ್ತಮವಾದ ಕೀರ್ತಿಯನ್ನು ತರುವಂತಹ ದೊಡ್ಡವಾದ ಭಾಗ್ಯ ಕನ್ನಿಕೆಗೆ ಇದೆ. ನಕನ್ಯಯಾರ್ಥ ಅಂತ ಹೇಳುವ ಧೈರ್ಯ ಸಾಹಸ ಯಾಕೆ ಮಾಡ್ತಾ ಇದ್ದಿ ಅಂತಂತಾನೆ ತಂದೆ. ಇದು ಸರ್ವಥಾ ಸರಿಯಾದದ್ದಲ್ಲ. ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಹೊತ್ತುಕೊಂಡಂಥವಳು ನೀನು. ಆದ್ದರಿಂದ ಸರ್ವಥಾ ಆ ಬಕಾಸುರನ ಬಾಯಿಗೆ ನಿನ್ನನ್ನು ಕೊಡುವುದಕ್ಕೆ ನಾನು ತಯಾರಿಲ್ಲ ಎಂಬುದಾಗಿ ಹೇಳ್ತಾ ಇರುವಾಗ ಆ ಬ್ರಾಹ್ಮಣನ ಮುಖದಿಂದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಈ ಮಾತನ್ನು ಆಡಿಸ್ತಾರೆ. ಕನ್ಯೋದಿತಾಬತ ಕುಲದ್ವಯ ತಾರಿಣಿ, ಆ ವಿಧವಾಗಿರತಕ್ಕಂತಹ ವೈಶಿಷ್ಟ್ಯ ಇದೆ. ಕನ್ಯಾದಾನವನ್ನ ಮಾಡತಕ್ಕಂತಹದ್ದು ಭಾರೀ ಪುಣ್ಯಕರವಾದದ್ದು ಅಂತ ಮಹಾಭಾರತ ಹೇಳುತ್ತದೆ. ರುದ್ರದೇವರು ಉಪದೇಶ ಮಾಡುವಾಗ ತಿಳಿಸ್ತಾರೆ. ಜನ್ಮಾಂತರದಲ್ಲಿ ಉತ್ತಮವಾದಂತಹ ದಾಂಪತ್ಯ ಜೀವನವನ್ನ ನಡೆಸಬೇಕಾಗಿದ್ರೆ ವಿಧಿಪೂರ್ವಕವಾಗಿ ಸದಕ್ಷಿಣಾಕವಾಗಿ ತನ್ನ ಯೋಗ್ಯತಾನುಸಾರವಾದಂತಹ ವೈಭವದಿಂದ ದಕ್ಷಿಣಾ ದಾನಪೂರ್ವಕವಾಗಿ ಕನ್ಯಾದಾನವನ್ನು ಮಾಡಿಕೊಟ್ಟ ಅಂತಂದರೆ ಉತ್ತಮವಾದ ಸೌಭಾಗ್ಯವನ್ನು ಪಡೆದುಕೊಳ್ಳುತ್ತಾನೆ ಎಂಬುದಾಗಿ ಮಹಾಭಾರತ ತಿಳಿಸ್ತದೆ. ಆದರೆ ಕನ್ಯಾದಾನ ಮಾಡುವಾಗ ಇನ್ನಿತರ ದಾನಗಳನ್ನು ಮಾಡಿದಾಗ ನಮಮ ಅಂತ ಹೇಳಿದ ಹಾಗೆ ಇಲ್ಲಿ ನಮಮ ಅಂತ ಹೇಳೋದಿಲ್ಲ. ಬಂಗಾರವನ್ನು ಕೊಟ್ಟಾಗ ಇಟ್ಕೊಂಡಿರ್ರಿ, ಅಕಸ್ಮಾತ್ ನನಗೇನಾದರೂ ಮದುವೆ ಸಂದರ್ಭದೊಳಗೆ ಕಡಿಮೆ ಬಿದ್ದರೆ ನನ್ನ ಮಗನ ಮದುವೆ ಒಳಗೆ ಮತ್ತೆ ಕೊಟ್ಟಿರಂತೆ ಅಂತ ಅನ್ನಬಾರದು. ಕೊಟ್ಟರೆ ಕೃಷ್ಣಾರ್ಪಣ ಮುಗದೇ ಹೋಯ್ತು. ನಮಮ ಅಂತ ಅನ್ಬೇಕು. ಇನ್ಯಾವುದೋ ದಾನವನ್ನ ಕೊಟ್ಟು ಮತ್ತೆ ಅದನ್ನು ತಿರುಗಿ ತೆಗೆದುಕೊಳ್ಳುವಂತಹದ್ದಿಲ್ಲ. ದತ್ತಾಪಹಾರ ಅಂತನ್ನೋದು ಬಹಳ ದೊಡ್ಡದಾಗಿರತಕ್ಕಂತಹ ದೋಷ. ಅಜ್ಞಾನಪೂರ್ವಕವಾಗಿ ಆದಾಗಲೂ ಕದಾಚಿತ್ ಅದನ್ನ ಕ್ಷಮಿಸಿದರೆ ಪರವಾಗಿಲ್ಲ, ಕ್ಷಮಿಸದೇ ಇದ್ರೆ ಅದೂ ದೊಡ್ಡ ಅಪರಾಧವಾಗ್ತದೆ. ನೃಗ ಎಂಬಂತಹ ರಾಜ ಬೇಕಾದಷ್ಟು ಗೋದಾನಗಳನ್ನು ಮಾಡ್ತಾ ಮಾಡ್ತಾ ಇರ್ತಾನೆ. ಯಾವುದೋ ಒಂದು ಆಕಳು ಕೈ ತಪ್ಪಿ ಒಬ್ಬನ ಕಡೆ ಕೊಟ್ಟದ್ದು ಅದು ಪುನಃ ಇವನ ಗೋಶಾಲೆಯಲ್ಲಿ ಬಂದು ನಿಂತು ಬಿಡ್ತದೆ. ಅದು ಇನ್ನೊಬ್ಬ ಬ್ರಾಹ್ಮಣನಿಗೆ ಕೊಟ್ಟು ಬಿಡ್ತಾನ ಅವನು. ಇಬ್ಬರೂ ಜಗಳಾಡ್ತಾರೆ, ಇದು ನನಗೆ ಕೊಟ್ಟದ್ದು, ಇದು ನನಗೆ ಕೊಟ್ಟದ್ದು ಅಂತ. ಅದಕ್ಕೆ ಯಾಕಪ್ಪ ಒಂದಕ್ಕೆ ಹತ್ತರಷ್ಟು ಆಕಳ ಬೇರೆ ಕೊಡ್ತೇನೆ ಅಂತಂದ್ರೆ ಕೇಳುವುದಿಲ್ಲ ಅವರು. ಅವರು ಕೇಳಿ ಕ್ಷಮ ಮಾಡಿದ್ರೆ ದೇವರು ಕ್ಷಮ ಮಾಡ್ತಿದ್ದ. ಆದರೆ ಅವರಿಗೆ ಅಸಮಾಧಾನಕ್ಕೆ ಕಾರಣ ಆಯಿತು. ಕೊಟ್ಟದ್ದನ್ನು ಮತ್ತೆ ತಿರುಗಿ ತೆಗೆದುಕೊಂಡಂತೆ ಆಯಿತು. ಅಜ್ಞತ್ವಾದಲ್ಪಶಕ್ತಿತ್ವಾತ್ ಆಲಸ್ಯಾತ್ ದುಷ್ಟಭಾವನಾತ್ ಕೃತಾಪರಾಧಂ. ಅಜ್ಞಾನಪೂರ್ವಕವಾಗಿ ಆದರೂ ಕದಾಚಿತ್ತದು ಪಾಪವನ್ನು ತಂದು ಕೊಡ್ತದೆ ಕ್ಷಮ ಮಾಡದೇ ಇದ್ರೆ. ಹೀಗಾಗಿ ಅವನು ಓತಿಕಾಟಾಗಿ ಬೀಳಬೇಕಾಯ್ತು ಕೃಷ್ಣಾವತಾರ ಆಗುವವರೆಗೆ, ದ್ವಾಪರ ಯುಗದವರೆಗೆ. ಅಂತಹ ಮಹಾದೋಷ ಇದೆ ದತ್ತಾಪಹಾರ.
ಹೀಗಾಗಿ ಅದು ಬರಬಾರದು ಅನ್ನೋದಕ್ಕೆ ಕೊಟ್ಟ ತಕ್ಷಣ ನಮಮ ನನ್ನದಲ್ಲ ಅಂತ ಖಾತ್ರಿ ಮಾಡಿಬಿಡ್ಬೇಕು. ಆದರೆ ಕನ್ಯಾದಾನದಲ್ಲಿ ಹಾಗಲ್ಲ. ಮಗಳನ್ನ ಕೊಟ್ಟರೂ ಕೂಡ ಮಗಳಿನ ಮೇಲೆ ಇರುವ ಅಧಿಕಾರ ತಂದೆಗೆ ಹೋಗುವುದಿಲ್ಲ. ನಮಮ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮಮ ಅಂತ ಹೇಳಿ ಏನೂ ಸಂಬಂಧ ಇಲ್ಲ ಅಂತ ಇಟ್ಟುಕೊಳ್ಳೋ ಹಾಗಿಲ್ವೇ ಇಲ್ಲ. ಮತ್ತೆ ಆಷಾಢ ಮಾಸ ಬಂದ್ರೆ ಬರಬೇಕು, ಶ್ರಾವಣ ಮಾಸಕ್ಕೆ ಬರಬೇಕು, ಬಾಳಂತನಕ್ಕೆ ಬರಬೇಕು, ಬೇಕಾದಷ್ಟು ಸಂಬಂಧ ಇದೆ, ಕೊನೆಯವರೆಗೂ ಕೂಡ ಸಂಬಂಧ ಇದ್ದೇ ಇದೆ. ಇನ್ನು ಉಳಿದ ಎಲ್ಲಾ ಹೊತ್ತಿಗೂ ಎಲ್ಲಾ ಮರೆತು ಅವರಿಗೆ ಸೇವೆ ಮಾಡಲಿಕ್ಕೆ ಯಾರೂ ಇರೋದಿಲ್ಲ, ವಯಸ್ಸಾಗಿದೆ ಅಂತಂದ್ರೂ ಕೂಡ ಅದನ್ನೆಲ್ಲ ಮರೆತಿರ್ತಾರೆ. ಆದರೆ ಪರದೇಶಕ್ಕೆ ಹೋದಾಗ ಬಾಳಂತನ ಮಾಡಿಸಿಕೊಳ್ಳೋ ಸಂದರ್ಭ ಬಂದ್ರೆ ಮಾತ್ರ ಶತಾಯಗತಾಯ ಮಾಡಿ ವೀಸಾ ಕೊಡಿಸಿ ಅತ್ಯಂತ ಪ್ರೀತಿಯಿಂದ ಉದ್ದ ಪತ್ರ ಬರೆದು ಕರೆಸಿಕೊಳ್ತಾರೆ. ಇರಲಿ, ತಾತ್ಪರ್ಯ ನಮಮ ಅಂತ ಹೇಳಲಿಕ್ಕಾಗುವುದಿಲ್ಲ. ಆ ವಿಧವಾಗಿರತಕ್ಕಂತಹ ವಿಶಿಷ್ಟವಾದ ಕ್ರಮದ ದಾನ ಅದು ಎರಡೂ ಕುಲದ ಉದ್ಧಾರಕ್ಕೆ ಕಾರಣವಾಗತಕ್ಕಂತಹ ದೊಡ್ಡದಾದಂತಹ ಒಂದು ವ್ಯಕ್ತಿತ್ವವನ್ನ ಪಡೆದುಕೊಂಡು ಹುಟ್ಟಿದಂತಹ ಜನ್ಮ ಅದು. ಆ ರೀತಿಯಾಗಿ ತಿರಸ್ಕಾರದ ಭಾವನೆಯಿಂದ ಕಾಣಬೇಡಿ ಎಂಬುದಾಗಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸ್ತಾರೆ. ಆದರೆ ಇಷ್ಟನ್ನೇ ತಿಳಿದುಕೊಂಡು ತಮ್ಮ ಬೆನ್ನನ್ನು ತಾವು ಚಪ್ಪರಿಸಿಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ये अगला प्रश्न है जबलपुर, मध्य प्रदेश से।
ಹೇಗಿದ್ರೆ ಕುಲದ್ವಯ ತಾರಿಣಿ ಆಗ್ತಾರೆ ಅನ್ನೋದನ್ನು ತಿಳಿಕೊ ತಿಳಿದುಕೊಳ್ಬೇಕು.
राजेश दुबे और इनसे
ಎರಡೂ ವಿಧವಾದ ಕುಲಗಳಿಗೆ, ಒಂದು ಕುಲದಲ್ಲಿ ನಾನು ಹುಟ್ಟಿದ್ದೇನೆ, ಇನ್ನೊಂದು ಕುಲಕ್ಕೆ ನಾನು ಹೋಗಿದ್ದೇನೆ ಅನ್ನೋ ಮಾತ್ರಕ್ಕೆ ಅವುಗಳೆರಡರದ್ದು ಉದ್ಧಾರ ಆಯಿತು ಅಂತ ಯಾರೂ ತಿಳ್ಕೋಬಾರದು. ತಮ್ಮನ್ನೇ ತಾವು ಅವತಾರ ಪುರುಷರು ಅಂತ. ತಾವು ಹೇಗಿರಬೇಕೋ ಹಾಗಿದ್ದಾಗ ಮಾತ್ರ ಉದ್ಧಾರ ಮಾಡತಕ್ಕಂತಹ ಸಾಮರ್ಥ್ಯವನ್ನು ಪಡೆದುಕೊಳ್ತಾರೆ, ಇಲ್ಲದೆ ಇದ್ರೆ ಇಲ್ಲ.
शिकायत
ಅದನ್ನೂ ಮಹಾಭಾರತ ಹೇಳ್ತದೆ, ಅದನ್ನೂ ರುದ್ರ ಉಮಾದೇವಿಯರು ಹೇಳ್ತಾರೆ, ದ್ರೌಪದಿ ದೇವಿಯರು ಹೇಳ್ತಾರೆ, ಸೀತಾದೇವಿ ಉಪದೇಶ ಮಾಡ್ತಾಳೆ.
और दोनों कार्यक्रम में उनसे
ಸಾವಿರ ಸಾವಿರ ಜನ ಇತಿಹಾಸ ಪುರಾಣಗಳಲ್ಲಿರತಕ್ಕಂತಹ ಮಹಾ ಸ್ತ್ರೀಯರು ತಾವು ತಮ್ಮ ಜೀವನದಲ್ಲಿ ನಡೆದು ತೋರಿಸಿದ್ದಾರೆ.
हम पढ़ रहे हैं। लेना चाहता हूँ।
ಆ ಒಂದು ಮಾರ್ಗದಲ್ಲಿ ಸರಿಯಾಗಿ ನಡೆದಾಗ ಮಾತ್ರ ನಿಜವಾದ ರೀತಿಯಲ್ಲಿ ಎರಡೂ ಕುಲಗಳ ಉದ್ಧಾರವನ್ನು ಮಾಡತಕ್ಕಂತಹ ಯೋಗ್ಯತೆಯನ್ನು ಪಡೆದುಕೊಳ್ತಾರೆ. ಇದನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು.
ये अगली शिकायत है अपना घर कार्यक्रम आया है सोलापुर से और लिखा है
ಮೊಟ್ಟ ಮೊದಲನೆಯದಾಗಿ ಸ್ತ್ರೀಯರು ತಿಳಿದುಕೊಳ್ಳಬೇಕಾಗಿರತಕ್ಕಂತಹ ಅಗತ್ಯವಾದ ತಮ್ಮ ಉದ್ಧಾರದ ಸಾಧನೆ, ಮೋಕ್ಷ ಸಾಧನೆ ಅಂತಂದರೆ ಅದು ಭಗವಂತನ ನಾಮಸ್ಮರಣ.
होगी डॉक्टर डॉक्टर मीरा का ये कहना है कि डॉक्टर
ಮಹಿಳಾ ವಿಭಾಗದಿಂದ ಮಾಡಿದಂತಹ ಏನು ಕೆಲಸ ಇದೆ, ಈ ವಿಧವಾದ ನಾಮಸ್ಮರಣೆಯನ್ನು ಅಖಂಡವಾಗಿ ಮಾಡಿ ದೇವರ ನಾಮಗಳನ್ನು ಹೇಳ್ತಾ, ದೇವರ ಪದಗಳನ್ನು ಹೇಳ್ತಾ, ಪರಮಾತ್ಮನ ಅನುಸಂಧಾನದಿಂದಲೇ ತಮ್ಮ ಜೀವನವನ್ನ ಕಳೆದುಕೊಳ್ಳೋದಕ್ಕೇನೆ
की जानकारियां की
ಅನೇಕ ದಾಸ ಮಹನೀಯರು ಅವತಾರವನ್ನ ಮಾಡಿ ಸಮಾಜದ ಉದ್ಧಾರಕ್ಕೋಸ್ಕರವಾಗಿ ಕಟಿಬದ್ಧರಾಗಿ ನಿಂತು ತಮ್ಮ ಇಡೀ ಜೀವನವನ್ನ ಭಕ್ತರ ಉದ್ಧಾರಕ್ಕಾಗಿ ಸಮರ್ಪಣೆ ಮಾಡಿದ್ದಾರೆ. ತಂಪಾಡಿಗೆ ತಾವು ಎಲ್ಲಿಯೋ ಒಂದ್ ಕಡೆಗೆ ಸಾಧನೆಯನ್ನ ಮಾಡ್ತಾ ಕೂಡಬಹುದಾಗಿತ್ತು. ಪುರಂದರದಾಸರು ಮಹಾ ಮೊದಲಾದ ಮಹಾನುಭಾವರು, ವ್ಯಾಸರಾಜರಂತಹ ಮಹಾಗುರುಗಳ ಸನ್ನಿಧಾನ ಸಿಕ್ಕಾಗ, ಜಗನ್ನಾಥದಾಸರಿಗೆ ಸತ್ಯಬೋಧ ತೀರ್ಥರಂತಹ ಮಹಾನುಭಾವರು ದೊರಕಿದಾಗ ತಾವು ತಮ್ಮ ಗುರುಗಳ ಹತ್ತಿರ ಅಧ್ಯಯನಾದಿಗಳನ್ನು ಮಾಡ್ತಾ ತಮ್ಮ ಸಾಧನೆಯನ್ನು ತಾವು ಏಕಾಂತದಲ್ಲಿ ಹಿಮಾಲಯದಲ್ಲಿಯೋ ಹರಿದ್ವಾರದಲ್ಲಿಯೋ ಮಾಡ್ತಾ ಕೂಡಬಹುದಾಗಿತ್ತು.
बहुत ज़्यादा रोटेशन हो गई।
ಭಕ್ತರ ಉದ್ಧಾರಕ್ಕಾಗಿ ಬೀದಿ ಬೀದಿಗಳಿಗೆ ಅಲೆದು ಗೆಜ್ಜೆ ಕಟ್ಟಿ ತಲೆಗೆ ಕಟ್ಟಿ ಎಲ್ಲ ವಿಧವಾಗಿರತಕ್ಕಂತಹ ಸಂಘವನ್ನು ಪರಿತ್ಯಾಗ ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಹೇಗೆ ಮಾಡಬೇಕು, ಯಾವ ರೀತಿ ವೈರಾಗ್ಯವನ್ನು ಸಂಪಾದನೆ ಮಾಡಬೇಕು, ಯಾವ ರೀತಿ ಜೀವನವನ್ನು ನಡೆಸಬೇಕು, ದಿನಚರಿ ಹೇಗಿರಬೇಕು, ಅನುಸಂಧಾನ ಹೇಗೆ ಮಾಡಬೇಕು, ಶ್ರೀಮದಾಚಾರ್ಯರು ಅನೇಕ ಅನುಸಂಧಾನಗಳನ್ನು ಸರ್ವಮೂಲ ಗ್ರಂಥಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ.
अगला पत्र
ಆದರೆ ಸರ್ವಮೂಲ ಗ್ರಂಥಗಳನ್ನು ನೇರವಾಗಿ ಓದುವಂತಹ ಅಧಿಕಾರವಿಲ್ಲದೆ ಇದ್ದಂಥವರು ಹೇಗೆ ಆ ಅನುಸಂಧಾನದಲ್ಲಿ ತಮಗೆ ಯೋಗ್ಯವಾದ ಅನುಸಂಧಾನಗಳನ್ನು ಯಾವ ರೀತಿಯಾಗಿ ಮಾಡಿಕೊಳ್ಳಬೇಕು
चले।
ಅನ್ನೋದಕ್ಕೆ ದಾಸಮಹನೀಯರು ತಮ್ಮ ಸುಳಾದಿಗಳಲ್ಲಿ ಅಥವಾ ಹರಿಕಥಾಮೃತ ಸಾರದಲ್ಲಿ ಎಷ್ಟು ತತ್ವಗಳನ್ನು ಸಂಗ್ರಹ ಮಾಡಿ ಹೇಳಿದ್ದಾರೆ ಅಂತನ್ನುವುದಕ್ಕೆ ಲೆಕ್ಕ ಇಲ್ಲ. ಅಷ್ಟು ತತ್ವಗಳನ್ನು ಅತೀ ತಿಳಿಯಾದ ಭಾಷೆಯಲ್ಲಿ ಸುಂದರ ದೃಷ್ಟಾಂತವನ್ನು ಕೊಟ್ಟು ಮನಸ್ಸಿಗೆ ಹಿಡಿಯುವಂತೆ ಮಾರ್ಮಿಕವಾಗಿ ತಿಳಿಸಿ ಅನುಗ್ರಹ ಮಾಡಿದ್ದಾರೆ. ಇಷ್ಟು ಮಾಡಿದರೂ ಕೂಡ ಅದರ ಉಪಯೋಗವನ್ನು ಪಡೆದುಕೊಳ್ಳದೇ ಇದ್ರೆ ನಿಜವಾಗಿಯೂ ಎಷ್ಟು ವಂಚಿತರಾಗ್ತಾ ಇದ್ದೇವೆ ನಾವು ಸೌಭಾಗ್ಯದಿಂದ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಬೇಕು. ಅದೇ ನಿಜವಾದ ಸೌಮಾಂಗಲ್ಯ, ಅದೇ ನಿಜವಾಗಿರತಕ್ಕಂತಹ ಮುತ್ತೈದಿತನ ಅಂತ ಹೇಳಿದ್ದಾರೆ. ವಿಷ್ಣು ಸರ್ವೋತ್ತಮತ್ವ ಜ್ಞಾನ, ವಾಯು ಜೀವೋತ್ತಮತ್ವದ ಜ್ಞಾನ, ಪ್ರಪಂಚ ಸತ್ಯತ್ವ, ಪಂಚಭೇದಗಳು, ತಾರತಮ್ಯ, ಪರಮಾತ್ಮನು ಮಾಡುವ ಸೃಷ್ಟಿಯಾದಿ ಕರ್ತ ಜಗಜ್ಜನ್ಮಾದಿಗಳ ವ್ಯಾಪಾರಗಳು, ನಾನಾ ವಿಧವಾದ ಭಗವಂತನ ಲೀಲೆಗಳು, ಇವುಗಳನ್ನು ತಿಳಿಯೋದೇ ನಿಜವಾದ ಸೌಮಾಂಗಲ್ಯ, ಅದೇ ನಿಜವಾದ ಮುತ್ತೈದುತನ ಅಂತ ದಾಸರು ವರ್ಣನೆ ಮಾಡಿದ್ದು ನಿಮಗೆ ಗೊತ್ತಿದೆ.
अच्छी लगी। भगवान के अशोक।
ಅಂತಹ ಅದ್ಭುತವಾಗಿರತಕ್ಕಂತಹ ಸೌಮಾಂಗಲ್ಯವನ್ನ ಕೊಡುವ ತತ್ವಗಳ ಸಂಗ್ರಹವನ್ನ, ಸಾರವನ್ನ ನಮಗೆ ಅನೇಕ ಮಹನೀಯರು ತಿಳಿಸಿಕೊಟ್ಟಾಗಲೂ ಕೂಡ ಅದರ ಉಪಯೋಗ ಪಡೆದು ನಿಜವಾಗಿ ದಾಸರ ಅವತಾರದ ಉತ್ತರದಲ್ಲಿರುವ ಸ್ತ್ರೀಯರೇ ಭಾಗ್ಯವಂತರು. ಅದಕ್ಕೂ ಮೊದಲಿಗೆ ಯಾವ ಸಾಧನೆಯೇ ಇರಲಿಲ್ಲ ಅಂತ ತಿಳಿಬೇಡಿ, ಭಾರೀ ಸಾಧನೆಯನ್ನು ಮಾಡ್ತಾ ಇದ್ರು. ಇವತ್ತು ನಾವೆಲ್ಲ ತಿಳಿತೇವಲ್ಲ, ಏ ಇವತ್ತೇನ್ರಿ ಬೇಕಾದಷ್ಟು ಪುಸ್ತಕಗಳು ಮುದ್ರಿತವಾಗಿವೆ, ಇವತ್ತು ಒಂದು ಕ್ಷ ಅದರೊಳಗೆ ಇವತ್ತು ಇಂಟರ್ನೆಟ್ಟಿನ ಯುಗದೊಳಗಂತೂ ಒಂದು ಬಟನ್ ಕ್ಲಿಕ್ ಮಾಡಿದರೆ ಇಡೀ ವರ್ಲ್ಡಿನೊಳಗಿರುವ ಯಾವುದೇ ಲೈಬ್ರರಿ ಒಳಗಿನ ಯಾವುದೇ ಪುಸ್ತಕವನ್ನು ನಾವು ಕುಳಿತಲ್ಲೇ ಓದಬಹುದು. ಅಷ್ಟು ಸುಲಭವಾದ ಉಪಾಯ ಇದು. ಈ ಭಾಗ್ಯ ಹಿಂದಿನವರಿಗೆ ಇತ್ತೆ ಅಂತ. ಆದರೆ ದುರ್ದೈವ ಅಂದ್ರೆ ಇವತ್ತಿನವರು ನಾವೇ ದಡ್ಡರಿದ್ದೇವೆ, ಹಿಂದಿನವರು ಏನೂ ಅನುಕೂಲತೆಗಳಿರಲಿಲ್ಲ.
ಪ್ರಿಂಟೆಡ್ ಪುಸ್ತಕಗಳಿರಲಿಲ್ಲ, ದೀಪ ಇರಲಿಲ್ಲ, ಕೂಡ್ಲಿಕ್ಕೊಂದು ಸರಿಯಾದ ನೆಲ ಇಲ್ಲ, ಸರಿಯಾದ ಮನೆ ಇಲ್ಲ. ಆ ತರಹದ ಪರಿಸ್ಥಿತಿಯಲ್ಲಿ ಯರಗೋಳದಂತಹ ಗುಹೆಯಲ್ಲಿ ಟೀಕಾಕೃತ್ಪಾದರು ಬರೆದ ಸುಧಾ ಗ್ರಂಥವನ್ನು ನೀವು ನೋಡಿದರೆ ಇಡೀ ಭಾರತ ದೇಶದೊಳಗಿರತಕ್ಕಂತಹ ಮೂಲೆ ಮೂಲೆ ಒಳಗಿರುವ ಅದು ಬೌದ್ಧವೋ ಜೈನವೋ ದ್ವೈತವೋ ಅದ್ವೈತವೋ ವಿಶಿಷ್ಟಾದ್ವೈತವೋ ಪ್ರಭಾಕರನೋ ಭಾಟ್ಟನೋ ಮೂಲ ಗ್ರಂಥಕಾರನೋ ಟೀಕಾಕಾರನೋ ಟಿಪ್ಪಣಿಕಾರನೋ ಆ ಮತದ ಮತೀಯ ಅನುಯಾಯಿಗಳಿಗೆ ಗೊತ್ತಿರಲಿಕ್ಕಿಲ್ಲ. ಅಂತಹ ಗ್ರಂಥದೊಳಗಿನ ವಿಚಾರಗಳನ್ನ ತೆಗೆದುಕೊಂಡು ಅವುಗಳಿಗೆ ಉತ್ತರವನ್ನ ಕೊಟ್ಟಿರತಕ್ಕಂತಹ ಟೀಕಾಕೃತ್ಪಾದರು, ವ್ಯಾಸರಾಜರು, ರಾಘವೇಂದ್ರ ಸ್ವಾಮಿಗಳು ಇಂತಹ ಅನೇಕ ಮಹನೀಯರ ಗ್ರಂಥಗಳನ್ನು ನಮಗೆ ನೋಡಿದಾಗ ಕಲ್ಪನೆಗೆ ಬರ್ತದೆ. ಅನುಕೂಲತೆಗಳು ಬಹಳ ಆಗಿದೆ ಅನ್ನೋದಕ್ಕೆ ನಾವು ಬಹಳ ಭಾಗ್ಯವಂತರಲ್ಲ, ನಾವು ಹೇಗಿದ್ದೇವೆ ಅಂತ ನೋಡ್ಕೋಬೇಕು. ಎಷ್ಟು ಅನುಕೂಲತೆ, ಕ್ಯಾಲ್ಕುಲೇಟರ್ ಬಂದ ದಿವಸದಿಂದಲೇನೆ ಹಳೆಯ ಕಾಲದಲ್ಲಿರತಕ್ಕಂತಹ ಗಣಿತದ ಏನು ಚಾಕಚಕ್ಯತೆ ಇತ್ತು, ಆ ಬುದ್ಧಿವಂತಿಕೆ ಇತ್ತು, ಕಡಿಮೆಯಾಗ್ತಾ ಹೋಯಿತು. ಕಂಪ್ಯೂಟರ್ಗೆ ಮೆಮೊರಿ ಪವರ್ ಬೆಳೆದಷ್ಟು ಬೆಳೆದಷ್ಟು ಎಷ್ಟೆಷ್ಟು ಅದಕ್ಕೆ ಮೆಮೊರಿ ಪವರ್ ಬೆಳೆಸ್ತಾ ಇದ್ದಾರೆ ಅಷ್ಟಷ್ಟು ಇವರ ಮೆಮೊರಿ ಪವರ್ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಏ ಅದಕ್ಕೆಷ್ಟು ಹೊತ್ರಿ, ಒಂದು ನಿಮಿಷದೊಳಗೆ ಒತ್ತಿ ಹೇಳ್ತೇನೆ ಅಂತ ಒತ್ತೋದ್ರಿಂದ ಏನು ದೊಡ್ಡ ಶಾಣೆತನ ಅಲ್ಲ. ಕಂಪ್ಯೂಟರ್ ಒಳಗೆ ಬುದ್ಧಿವಂತಿಕೆ ಇಲ್ಲ ಅಂತ ಅರ್ಥ ಅಲ್ಲ, ಭಾರಿ ಭಾರಿ ಬುದ್ಧಿವಂತರು ಅವರೇ ಎಲ್ಲರಿಗಿಂತ ಹೆಚ್ಚು ಸಂಬಳ ತಗೊಳ್ತಾರೆ, ಆ ವಿಷಯ ಬೇರೆ. ಆದರೆ ವೈಯಕ್ತಿಕವಾಗಿರತಕ್ಕಂತಹ ಕೇವಲ ತಮ್ಮ ಬುದ್ಧಿಶಕ್ತಿಯಿಂದ ತಮ್ಮ ನಿಷ್ಠೆಯಿಂದ ಪ್ರಾಚೀನ ಕಾಲದಲ್ಲಿ ಗಳಿಸತಕ್ಕಂಥದ್ದು ಬೇಕಾದಷ್ಟಿತ್ತು. ಹಾಗೆ ಪುರಾಣಗಳ ಶ್ರವಣವನ್ನ ಮಾಡ್ತಾ ತತ್ವಗಳನ್ನ ಪುರಾಣಿಕರಿಂದ ಅನೇಕ ವಿಧವಾದ ವಿದ್ವಾಂಸರುಗಳಿಂದ ಕೇಳಿ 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 ಅವುಗಳನ್ನ ಕೇವಲ ಭಗವಂತನ ನಾಮಗಳಲ್ಲೇನೆ ಅನುಸಂಧಾನ ಮಾಡತಕ್ಕಂತಹ ಅದ್ಭುತವಾಗಿರತಕ್ಕಂತಹ ಒಂದು ಸಾಧನೆಯ ಮಾರ್ಗವನ್ನ ಪ್ರಾಚೀನ ಮಹಿಳೆಯರು ಪಡೆದುಕೊಂಡಿದ್ರು. ಆದರೆ ಮುಂದೆ ಬರುವಂತಹ ಮಹಿಳೆಯರಲ್ಲಿ ಆಸಕ್ತಿ ಕಡಿಮೆಯಾದಾಗ, ಕಲಿಯುಗದ ಪ್ರಭಾವ ಹೆಚ್ಚಾದಾಗ, ಎಲ್ಲವನ್ನೂ ಶ್ರವಣ ಮಾಡಿ ನೆನಪಿನಲ್ಲಿ ಇಟ್ಟುಕೊಂಡು ಅನುಸಂಧಾನ ಮಾಡುವ ಯೋಗ್ಯತೆ ಇಲ್ಲದೇ ಇದ್ದಾಗ ಆ ಅನುಸಂಧಾನಕ್ಕೆ ಒಂದು ಕೈಪಿಡಿಯಂತೆ ಕೈಯಲ್ಲಿ ಇರಲಿ ಎನ್ನುವುದಕ್ಕಾಗಿ ದಾಸರು ರಚನೆ ಮಾಡಿ ಕೊಟ್ಟಿದ್ದಾರೆ. ಅದು ದೊಡ್ಡದಾಗಿರತಕ್ಕಂತಹ ಭಾಗ್ಯ ಉತ್ತರಾರ್ಧದಲ್ಲಿ ಇದ್ದಂತಹ ಮಹಿಳೆಯರಿಗೆ. ಆದರೆ ಅದರ ಉಪಯೋಗವನ್ನ ಪಡೆದುಕೊಳ್ಳಬೇಕು. ಪ್ರತಿನಿತ್ಯದಲ್ಲಿ ದಾಸರು ಮಾಡಿದಂತಹ ಪದ್ಯಗಳನ್ನ, ಹರಿಕಥಾಮೃತ ಸಾರವನ್ನ, ಸುಳಾದಿಗಳನ್ನ ಹೇಳದೆ ಊಟ ಮಾಡೋದಿಲ್ಲ ಅನ್ನುವ ಪ್ರತಿಜ್ಞೆಯನ್ನು ಮಾಡಿ, ಎಷ್ಟೇ ಕಷ್ಟ ಆಗಲಿ ಸ್ವಲ್ಪ ಆದರೂ ದಾಸರ ಪದ್ಯದ ಅರ್ಥವನ್ನ ತಿಳಿದು ಪಠನ ಮಾಡಿ ಭಕ್ತಿಯಿಂದ ಅನುಸಂಧಾನ ಮಾಡಿ ಉಳಿದ ಕಾರ್ಯಗಳನ್ನು ಮಾಡತಕ್ಕಂತಹ ಪ್ರತಿಜ್ಞೆಯನ್ನ ಪ್ರತಿಯೊಬ್ಬ ಮಹಿಳೆಯರು ಮಾಡಬೇಕು. ಇದಕ್ಕೆ ಮೇಲಿನ ಸಾಧನೆ ಇನ್ನೊಂದಿಲ್ಲ. ಆ ಭಗವಂತನ ಸರ್ವೋತ್ತಮತ್ವದ ಅನುಸಂಧಾನವನ್ನು ತಂದುಕೊಡುವಂತಹ ನಾಮಸ್ಮರಣ, ದೇವರ ನಾಮಗಳನ್ನು ಹೇಳೋದೇನಿದೆ, ಇದಕ್ಕೆ ಮಿಗಿಲಾದ ಸಾಧನೆ ಇಲ್ಲ. ಇದನ್ನು ಅತ್ಯಂತ ಅವಶ್ಯವಾಗಿ ಪ್ರತಿಯೊಬ್ಬರೂ ಮಾಡಲೇಬೇಕಾಗಿರತಕ್ಕಂತಹ ಸಾಧನೆ ಇದು ಮೊದಲನೆಯದು. ಹೀಗಾದರೆ ಕನ್ಯೋದಿತಾಬತ ಕುಲದ್ವಯ ತಾರಿಣೀತಿ, ಇಂತಹ ಕನ್ಯೆ ಒಂದು ಕಡೆಗೆ ಹೇಳ್ತಾರೆ, ಆಸ್ಫೋಟಯಂತಿ ಪಿತರಃ ಪ್ರನೃತ್ಯಂತಿ ಪಿತಾಮಹಾಃ ವೈಷ್ಣವೋಸ್ಮತ್ಕುಲೇ ಜಾತಃ. ವಿಷ್ಣು ಭಕ್ತರಾಗಿರತಕ್ಕಂತಹ, ಪರಮಾತ್ಮನ ಅನುಸಂಧಾನವನ್ನು ಮಾಡತಕ್ಕಂತಹ, ಭಗವದ್ಭಕ್ತಿ ಇರತಕ್ಕಂತಹ ಸಜ್ಜನರು ಗಂಡೋ ಹೆಣ್ಣೋ ಮನೆಯಲ್ಲಿ ಹುಟ್ಟಿದೆ ಅಂತಾದರೆ ಆಸ್ಫೋಟಯಂತಿ ಪಿತರಃ ಪ್ರಣೃತ್ಯಂತಿ ಪಿತಾಮಹ. ಪಿತೃ ಪಿತಾಮಹಾದಿಗಳೆಲ್ಲ ಮೇಲೆ ಷಡ್ ಹೊಡೆದು ನಿಲ್ತಾರಂತೆ. ಬನ್ನಿ ಯಮದೂತರೇ, ಯಾರು ಕಷ್ಟ ಕೊಡ್ತೀರಿ ನೋಡೋಣ, ನಮ್ಮಮ್ಮಗಳು ಈ ರೀತಿ ಹರಿಕಥಾಮೃತಸಾರ ಪಾರಾಯಣ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಷಡ್ ಹೊಡೆದು ನಿಲ್ತಾರಂತೆ. ಆಸ್ಫೋಟ್, ನಾನು ಹೇಳೋ ಮಾತಲ್ಲ, ಶಾಸ್ತ್ರ ಹೇಳುತ್ತದೆ. ಆಸ್ಫೋಟಯಂತಿ ಪಿತರಃ ಪ್ರಣೃತ್ಯಂತಿ ಪಿತಾಮಹ, ಥೈ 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 ನರ್ತನೆ ಮಾಡ್ತಾರಂತೆ. ಅವರಿಗೆ ಆಶ್ಚರ್ಯ ಆಗ್ತದೆ, ನಾವಾದರೂ ಇವರಿಗೆ ಹೊಡಿತಾ ಇದ್ದೇವೆ ಚಾಬೂಕಿನಿಂದ, ಬಿಸಿ ಕಾಯಿಸದ ಎಣ್ಣೆಯೊಳಗೆ ಹಾಕ್ತೀವಿ, ಇವರು ಕುಣಿತಾರಲ್ಲ ಅಂತ. ಹಾಕೋ ಹಾಕು, ಏನೋ ಒಂದೆರಡು ಪಾಪ ಮಾಡಿ ನಿಂತು ಒಂದೆರಡು ನಿಮಿಷ ಹಾಕ್ತೀವಿ ಅಷ್ಟೇ, ಮುಂದೆ ನಮ್ಮ ಮೊಮ್ಮಕ್ಕಳು ಮರಿಮಕ್ಕಳು ಮಾಡಿದ ಪುಣ್ಯದಿಂದ ನಾನು ಮಹಾಸುಖವನ್ನು ಅನುಭವಿಸ್ತೇನೆ ಎನ್ನುವ ಖಾತ್ರಿಯಾಗಿದೆ, ಅದಕ್ಕೆ ನಾನು ಕುಣಿತೇನೆ, ನೀನು ಹೊಡಿ ಆದರೂ ನಾನು ಕುಣಿತೇನೆ ಅಂತ ಕುಣಿತಾರಂತೆ ಪಿತೃಪಿತಾಮಹಾದಿಗಳು. ಅದು ಆವಾಗ ಕನ್ಯೋದಿತಾಬತ ಕುಲದ್ವಯ ತಾರಿಣೀತಿ. ಯಾವಾಗ ಅಂದ್ರೆ ಆ ತರಹದ ನಿಜವಾದ ಭಗವದ್ಭಕ್ತಿ ಎಂಬ ಮಹಾಗುಣವನ್ನು ಪಡೆದುಕೊಂಡಾಗ ಆ ವಿಧವಾದ ಸಾಧನೆಯನ್ನು ಮಾಡತಕ್ಕಂತಹ ಯೋಗ್ಯತೆ, ಉದ್ಧಾರ ಮಾಡುವ ಶಕ್ತಿ ಸಾಮರ್ಥ್ಯಗಳು ಬರ್ತದೆ ಅಂತನ್ನೋದನ್ನು ತಿಳಿಯಬೇಕು. ಇದು ಮೊದಲನೇದು. ಎರಡನೆಯದಾಗಿ, ಇದಕ್ಕೆ ಯಾವ ವಿಧವಾದ ನಿರ್ಬಂಧ ಇಲ್ಲ. ಮದುವೆಯಾಗಿರಬಹುದು, ಮದುವೆಯಾಗದೇ ಇರಬಹುದು, ಮದುವೆಯಾಗಿ ವಿಧವೆಯಾಗಿರಬಹುದು, ಯಾವ ಅವಸ್ಥೆಯಲ್ಲಿ ಆದರೂ ದಾಸರ ಪದ್ಯಗಳನ್ನು ಹೇಳಿ ಭಗವಂತನ ನಾಮಸ್ಮರಣವನ್ನು ಮಾಡಲಿಕ್ಕೆ ಬರ್ತದೆ. ಆದರೆ ಎರಡನೆಯದಾಗಿ ವಿವಾಹಿತರಾಗಿರತಕ್ಕಂತಹ ಸ್ತ್ರೀಯರು ಯಾರಿದ್ದಾರೋ ಅಂಥವರು ಗುರುಗಳಿಂದ ಉಪದೇಶವನ್ನ ಪಡೆದುಕೊಂಡು ನಿತ್ಯದಲ್ಲಿ ಭಗವಂತನ ವಿಶೇಷವಾದ ಮಂತ್ರ ಜಪವನ್ನ ಮಾಡತಕ್ಕಂತಹ ಶ್ರೇಷ್ಠವಾದ ಅಧಿಕಾರವನ್ನ ಕೊಟ್ಟಿದ್ದಾರೆ. ವಿವಾಹದ ನಂತರ, ವಿವಾಹವೇ ಸ್ತ್ರೀಯರಿಗೆ ಉಪನಯನ ಸಂಸ್ಕಾರ ಇದ್ದಂತೆ, ಪುರುಷರಿಗೆ ಉಪನಯನ ಸಂಸ್ಕಾರವಾದ ಮೇಲೆ ಮಂತ್ರ ಜಪ ಮಾಡುವ ಅಧಿಕಾರ ಮೊದಲಿಗಿಲ್ಲ. ಹೇಗೋ ಹಾಗೆ ಸ್ತ್ರೀಯರಿಗೆ ವಿವಾಹವೇ ಉಪನಯನದ ಸಂಸ್ಕಾರದ ಈಕ್ವಲ್ ಆದ ಸಂಸ್ಕಾರ ಅಂತ ಹೇಳಿದ್ದರಿಂದ ಸ್ತ್ರೀಣಾಂ ಪ್ರಧಾನ ಕರ್ಮೈವಹಿ ಮತ್ತು ಸಂಸ್ಕಾರ, ಆ ಉಪನಯನದ ಸಂಸ್ಕಾರದಂತೆ ಇರುವ ವಿವಾಹ ಸಂಸ್ಕಾರದ ನಂತರ ಕೃಷ್ಣ ಮಂತ್ರದ ಜಪವನ್ನ ಪ್ರತಿಯೊಬ್ಬ ಸ್ತ್ರೀಯರು ಗುರುಗಳಿಂದ ಸರಿಯಾದ ಉಪದೇಶವನ್ನ ಪಡೆದುಕೊಂಡು ಮಾಡಬೇಕು, ಹಾಗೆ ಮಾಡಬಾರದು. ಆರು ಅಕ್ಷರದ ಕೃಷ್ಣ ಮಂತ್ರ ಇದೆ. ಆ ಕೃಷ್ಣ ಮಂತ್ರದ ಉಪದೇಶವನ್ನ ಮಂತ್ರಾರ್ಥದ ಅನುಸಂಧಾನವನ್ನ ಮಾಡ್ತಾ ಶುಚಿಯಾಗಿದ್ದು ಶುದ್ಧವಾದ ರೀತಿಯಲ್ಲಿ ಸ್ನಾನವನ್ನ ಮಾಡಿ ಕಚ್ಚೆಯನ್ನು ಹಾಕಿಕೊಂಡು ಕುಂಕುಮ ಹಚ್ಚಿಕೊಂಡು ಕೈಯಲ್ಲಿ ಬಳೆ ಇಟ್ಟುಕೊಂಡು ಮಾಡಬೇಕು. ಕಾನ್ವೆಂಟಿಗೆ ಹೋಗೋದು ಇಷ್ಟೆಲ್ಲ ಏನು ಹೇಳ್ತೀರಿ ನೀವು ಅಂತ ಅನಬಹುದು. ಕಾನ್ವೆಂಟಿನ ಯುಗದೊಳಗೆ ಇಷ್ಟೆಲ್ಲ ಹೇಳೋ ದೌರ್ಭಾಗ್ಯ ಬಂದಿದೆ, ಅದಕ್ಕೇನು ಮಾಡೋದು? ಅವೆಲ್ಲ ಇರಬೇಕು. ಉತ್ತಮವಾದಂತಹ ಮುತ್ತೈದೆತನದ ಲಕ್ಷಣಗಳನ್ನೆಲ್ಲವನ್ನೂ ಇಟ್ಟುಕೊಂಡು ಮಾಡಬೇಕು. ಪ್ರಸಂಗ ಬಂತು ಅಂತ ಹೇಳ್ತೇನೆ, ಮಕ್ಕಳಿಗೆ
भी
ಉತ್ತಮವಾದ ಭಾರತೀಯ ಸಂಸ್ಕೃತಿಯನ್ನ ಉಳಿಸುವುದರೊಳಗೆ ತಂದೆ ತಾಯಿಗಳು ಬಹಳ ಪ್ರಯತ್ನ ಮಾಡಬೇಕು.
ना।
ವಿದ್ಯೆಗೋಸ್ಕರವಾಗಿ ಇವತ್ತಿನ ನಾನಾ ವಿಧವಾದ ಅನಿವಾರ್ಯತೆಗಳು ಬೇರೆ ಬೇರೆ ರೀತಿಯೊಳಗೆ ಇರಬಹುದು. ಆದರೆ ಅವುಗಳು ಏನೇ ಇದ್ದರೂ ಕೂಡ ಈ ಸಂಸ್ಕೃತಿಯನ್ನು ಉಳಿಸಿಕೊಂಡು ಉಳಿದದ್ದನ್ನೆಲ್ಲ ಮಾಡಬೇಕು. ಯಾವುದನ್ನ ಶಾಸ್ತ್ರ ಅತಿಯಾಗಿ ನಿಂದೆ ಮಾಡಿದೆ, ಯಾವುದನ್ನು ವೈಧವ್ಯ ಲಕ್ಷಣ ಅಂತ ಹೇಳಿದೆ, ಅವುಗಳನ್ನು ಮೊದಲಿಗೆ ತಂದು ಕೊಡೋದು ಅಂದ್ರೆ ಏನರ್ಥ? ಕೇಶಪಾಶಗಳನ್ನ ಕತ್ತರಿಸೋದಾಗಲಿ, ಕುಂಕುಮ ಅಳಸೋದಾಗಲಿ, ಬಳಿ ಮುರಿಯೋದು, ಇವುಗಳೆಲ್ಲ ಸರಿಯಾದಂತಹ ಭಾರತೀಯ ಸಂಸ್ಕೃತಿಯ ಲಕ್ಷಣ ಅಲ್ಲ. ಮಹಾ ಇದು ಯಾವುದೂ ಕೇವಲ ತೋರಿಕೆಗಾಗಿ ಇದ್ದದ್ದಲ್ಲ. ಇದೆಲ್ಲ ಮಹಾಲಕ್ಷ್ಮಿಯ ಸನ್ನಿಧಾನಕ್ಕೆ ಉತ್ತಮವಾದ ಸೌಮಾಂಗಲ್ಯದ ಚಿಹ್ನವಾಗಿ ಇವುಗಳು ಇದ್ದದ್ದು.
दूरों से ये खेले के डिवीजन होगी।
ನಿಮ್ಮ ಒಂದು ಶಾಲೆಗೆ ನೀವು ಹೋಗಬೇಕು ಅಂದ್ರೆ ನಿಮಗೊಂದು ಯೂನಿಫಾರ್ಮ್ ಇದೆ. ಶಾಲೆ ಒಳಗೆ ನಿಮಗೆ ಪ್ರವೇಶ ಸಿಗಬೇಕು ಅಂತಂದ್ರೆ ನಿಮ್ಮ ಮನಸ್ಸಿಗೆ ಬಂದ ವೇಷವನ್ನು ಹಾಕಿಕೊಂಡ್ರೆ ಬಿಡೋದಿಲ್ಲ ಅನ್ನುವ ನಿಯಮ ಇದ್ದಾಗ, ಶಾಸ್ತ್ರ, ದೇವರು, ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ, ನಾರಾಯಣ, ರುದ್ರದೇವರು, ಉಮಾದೇವಿ, ಇಂತಹ ಎಲ್ಲ ದೇವತಾ ಸ್ತ್ರೀಯರು, ದೇವತೆಗಳು ಸ್ವತಃ ತಾವು ಹೇಳ್ತಾರೆ, ನಮ್ಮ ಧರ್ಮದ ಚೌಕಟ್ಟಿನೊಳಗೆ ನೀವು ಬರಬೇಕಾಗಿದ್ರೆ ಈ ತರಹದ ಯೂನಿಫಾರ್ಮಿನಲ್ಲಿ ಇರಬೇಕು ಅಂತ ಆ ಮಹನೀಯರು ಹೇಳಿದರೆ ಅದಕ್ಕೆ ಬೆಲೆಯೇ ಇಲ್ವೇ? ಇವತ್ತಿನ ಯಾವುದೋ ಒಬ್ಬ ಲೌಕಿಕರು ಹೇಳಿದ ಯೂನಿಫಾರ್ಮಿಗೆ ಬೇಕಾದಷ್ಟು ತೊಂದರೆ ಆಗಲಿ, ಕಷ್ಟ ಆಗಲಿ, ಸಾಲ ಮಾಡಿ ಆದರೂ ಕೂಡ, ಇನ್ನೊಬ್ಬರ ಹತ್ರ ಭಿಕ್ಷೆ ಬೇಡಿ ಆದರೂ ಇಸಿದುಕೊಂಡು ಆ ಯೂನಿಫಾರ್ಮ್ ಅನ್ನ ಹಾಕಿ ಆ ಮನುಷ್ಯರಿಗೆ ಸಂತೋಷಪಡಿಸಬೇಕು ಅಂತನ್ನೋದು ಇದೆ. ಆದರೆ ಯಾವುದನ್ನ ಪುರಾಣಗಳು ಹೇಳಿದೆ, ಯಾವುದನ್ನ ಧರ್ಮಶಾಸ್ತ್ರ ಹೇಳುತ್ತದೆ, ಯಾವುದನ್ನ ಇತಿಹಾಸ ಹೇಳುತ್ತದೆ, ಯಾವುದನ್ನ ಲಕ್ಷ ಲಕ್ಷ ವರ್ಷಗಳಿಂದ ಸಂಪ್ರದಾಯ ನಡೆಸಿಕೊಂಡು ಬಂದಿದೆ, ಅಂತಹ ಯೂನಿಫಾರ್ಮು, ಆ ವಿಧವಾದ ವೇಷ, ಆ ವಿಧವಾದ ಸಂಸ್ಕೃತಿ, ಆ ವಿಧವಾದಂತಹ ಧರ್ಮದ ದೀಕ್ಷೆಯ ಬಗ್ಗೆ ಆದರವೇ ಬೇಡವೇ? ಯಾತಕ್ಕಾಗಿ ಭಾರತದಲ್ಲಿ ಹುಟ್ಟಬೇಕು? ಯಾವುದೋ ಮ್ಲೇಚ್ಛ ದೇಶದಲ್ಲಿ ಹುಟ್ಟಿ ಏನೋ ತಿಂದು ಉಂಡು ಬದುಕಬಹುದಾಗಿತ್ತಲ್ಲ. ದೇವತೆಗಳು ಅಪೇಕ್ಷೆ ಮಾಡ್ತಾರೆ ಭಾರತ ಭೂಮಿಯಲ್ಲಿ ಹುಟ್ಟಬೇಕು ಅಂತ ಭಾಗವತದ ಪಂಚಮಸ್ಕಂದ ಹೇಳುತ್ತದೆ. ಸಾಧನೆ ಮಾಡಬೇಕು ಅಂತನ್ನೋದಕ್ಕೆ, ಅಪರೋಕ್ಷ ಜ್ಞಾನಿಗಳಾದರೂ ಆನಂದಾಭಿವೃದ್ಧಿಗೆ ಸಾಧನೆ ಮಾಡಬೇಕು ಅನ್ನೋದಕ್ಕೆ ಭಾರತ ಭೂಮಿಯಲ್ಲಿ ಅವತಾರ ಮಾಡ್ತಾರಂತೆ ದೇವತಾ ಮಹಾಮಹಾ ದೇವತೋತ್ತಮರು.
के लिए मुलाकात होगी।
ಹೀಗಿರಬೇಕಾಗಿದ್ರೆ ಅಂತಹ ಉಜ್ವಲವಾದ ಭಾರತೀಯ ಸಂಸ್ಕೃತಿಯನ್ನು ಪಡೆದುಕೊಂಡಿರತಕ್ಕಂತಹ ನಾವು ನಮ್ಮತನವನ್ನು ಉಳಿಸಿಕೊಳ್ಳಬೇಕು. ಆ ಮಹಾಲಕ್ಷ್ಮಿಯ ಸನ್ನಿಧಾನವನ್ನ ಪಡೆದುಕೊಳ್ಳತಕ್ಕಂತಹ ಒಂದು ಆಧ್ಯಾತ್ಮಿಕವಾದ ಶ್ರದ್ಧೆಯಿಂದ, ನಿಷ್ಠೆಯಿಂದ ಬಾಳಬೇಕಾದದ್ದು ಪ್ರತಿಯೊಬ್ಬ ಪುರುಷರ ಹಾಗೂ ಮಹಿಳೆಯರ ಕರ್ತವ್ಯ. ಮಕ್ಕಳಲ್ಲಿ ಆ ಸಂಸ್ಕೃತಿಯನ್ನು ತುಂಬುವುದು ತಂದೆ ತಾಯಿಗಳ ಆದ್ಯ ಕರ್ತವ್ಯ.
ಆ ರೀತಿಯಾಗಿ ಶುದ್ಧವಾದ ವೇಷದಲ್ಲಿ ಮಡಿಯಲ್ಲಿ ಸ್ನಾನ ಮಾಡಿದ ಮೇಲೆ ತಾವು ಮಾಡಿಕೊಳ್ಳಬೇಕಾದ ಮಂತ್ರವಿಧಾನಗಳನ್ನು ಪುಸ್ತಕಗಳಿಂದ ಹಿರಿಯ ಮುತ್ತೈದೆಯರಿಂದ ತಿಳಿದುಕೊಂಡು ಗುರುಮಂತ್ರವನ್ನು ಜಪ ಮಾಡಬೇಕು. ಎಷ್ಟು ಹೆಚ್ಚು ಮಾಡ್ತಾರೋ ಅಷ್ಟು ಉತ್ತಮ. ನೂರು, ಸಾವಿರ, ಹತ್ತು ಸಾವಿರ, ಕನಿಷ್ಠ ಪಕ್ಷ ಸಾವಿರ ಆದರೂ ಪ್ರತಿನಿತ್ಯ ಮಾಡಿದರೆ ವಿಶೇಷವಾದ ಜಪದ ಸಂಖ್ಯೆ ಬೆಳೀತಾ ಹೋಗ್ತದೆ. ಜೀವನದೊಳಗೆ ಆರು ಲಕ್ಷ, ಆರು ಕೋಟಿ ಎಷ್ಟು ಸಾಧ್ಯವೋ ಅಷ್ಟನ್ನ ಗುರಿಯನ್ನ ಇಟ್ಟುಕೊಂಡು ತಾವು ಜಪ ಮಾಡಿದರೆ ಅದ್ಭುತವಾದ ಮಂತ್ರಸಿದ್ಧಿ. ಕರಸ್ಥ ದೇವಸ್ಯ ಕುತೋಂತರಾಯ ಅಂತ ಹೇಳಿದ ಹಾಗೆ ಮುಖಸ್ಥ ದೇವಸ್ಯ ಕುತೋಂತರಾಯ, ಮುಖದಲ್ಲಿ ಅಖಂಡವಾಗಿ ಭಗವಂತನ ನಾಮಸ್ಮರಣೆಯನ್ನ ಮಾಡಿ ಪಾಪಗಳನ್ನು ಕಳೆದುಕೊಂಡು ಭಗವಂತನ ಪೂರ್ಣ ಅನುಗ್ರಹವನ್ನ ಪಡೆದುಕೊಂಡು, ಅದಕ್ಕಾಗಿ ದೇವರು ಒಂದು ರೂಪದಿಂದ ಇವತ್ತಿಗೂ ಭೂಲೋಕದಲ್ಲಿದ್ದಾನೆ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳ್ತಾರೆ. ಇದಕ್ಕಾಗಿ ಪರಮಾತ್ಮ ಇದ್ದಾನಂತೆ. ಇನ್ನು ಇನ್ನು ಅಂದ್ರೆ ಎಲ್ಲ ಕಡೆಗೆ ವ್ಯಾಪ್ತನಾಗಿದ್ದಾನೆ, ಆ ವಿಷಯ ಬೇರೆ. ಪ್ರತ್ಯೇಕವಾದ ಅವತಾರವನ್ನು ಹೇಗೆ ದ್ವಾಪರ ಯುಗದಲ್ಲಿ ಕೃಷ್ಣ ಮಾಡಿದ ಹಾಗೆ ಒಂದು ರೂಪದಿಂದ ವೈಕುಂಠದಲ್ಲಿ, ಒಂದು ರೂಪದಿಂದ ಬ್ರಹ್ಮಲೋಕದಲ್ಲಿ, ಒಂದು ರೂಪದಿಂದ ಆದಿತ್ಯ ಲೋಕದಲ್ಲಿ, ಮತ್ತೊಂದು ರೂಪದಿಂದ ಸ್ವರ್ಗದಲ್ಲಿ, ಇನ್ನೊಂದು ರೂಪದಿಂದ ಭೂಲೋಕದಲ್ಲಿ ಕೃಷ್ಣ ಮಂತ್ರದ ಜಪ ಮಾಡುವ ಜನರಿಗೆ ಅನುಗ್ರಹ ಮಾಡೋದಕ್ಕಾಗೇನೆ ಒಂದು ರೂಪದಿಂದ ಪರಮಾತ್ಮ ತಾನಿದ್ದಾನಂತೆ. ಪರಂಧಾಮಕ್ಕೆ ಹೋಗುವಾಗ ಐದು ವಿಭಾಗಗಳನ್ನು ಮಾಡಿಕೊಂಡ ಅಂತ ಹೇಳ್ತಾರೆ. ಈ ರೀತಿ ಪರಮಾತ್ಮ ಭೂಲೋಕದಲ್ಲಿ ಕೃಷ್ಣ ಮಂತ್ರ ಜಪ ಮಾಡಿದವರಿಗೆ ಅನುಗ್ರಹ ಮಾಡೋದಕ್ಕೋಸ್ಕರ ಒಂದು ರೂಪದಿಂದ ವೈಕುಂಠದೊಳಗೆ ತಾನು ಸಂಶ್ಲೇಷ ವಿಶೇಷ ರೂಪವಾದ ಐಕ್ಯವನ್ನು ಹೊಂದಿದರೂ ಕೂಡ ಇದಕ್ಕಾಗಿ ಇಲ್ಲಿ ನಿಂತು ಅನುಗ್ರಹ ಮಾಡೋದಕ್ಕಿದ್ದಾನೆ.